ಏಯ್ ಹೇಳು ಮ್ಯಾಕೆ, ಇವೆಲ್ಲ ನಾಟಕ ನನ್ನ ಹತ್ರ ಆಡ್ಬೇಡ ನೀನು. ಓ, ಇಂಥ ನಾಟಕಗಳೆಲ್ಲ ನೋಡಿ ನೋಡಿ ಸಾಕಾಗದೆ ಜೀವನದಲ್ಲಿ ಬೇಡ ನೊಂದ್ಬಿಟ್ಟಿನಿ ನಾನು. ಎದಳ್ ಮ್ಯಾಕೆ.
ನಿಮ್ಮ ಕಾಲ್ ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ನನ್ನ ಮಕ್ಕಳನ್ನ ನನ್ನಿಂದ ದೂರ ಮಾಡಬೇಡಿ.
ಆವತ್ತಿನ ಜ್ಞಾನ ಇತ್ತಿಲ್ಲ ನಿನಗೆ? ಅವತ್ತಿನ ಜ್ಞಾನ ಇತ್ತಿಲ್ ಬೇಡು. ಇವತ್ತು ನನ್ನ ಮಕ್ಳು ಬಿಟ್ಟು ನನ್ನ ಮಕ್ಳು ತಬ್ಲಿ ಆಯ್ತವೆ, ನನ್ನ ಮಕ್ಳು ದಿಕ್ಕ್ಯಾರು ಅಂತ ಯೋಚನೆ ಮಾಡಿದ ನೀನು. ಇವತ್ತಿರೋ ಬುದ್ಧಿ ಅವತ್ತೆಲ್ಲ ಹೋಗಿತ್ತು. ಇವೆಲ್ಲ ನಾಟಕಗಳನ್ನ ನನ್ನ ಹತ್ರ ಆಡ್ಬೇಡ. ನೋಡಿ ನೋಡಿ ಸಾಕಾಗದಿಂತ ನಾಟಕಗಳ. ಏನು ಲತಾ, ಏನು ಅವತಾರ ಆಗ್ತಿದ್ಯಾ? ನಿನ್ನ ಐಡಿಯಾ, ನಿಮ್ಮ ಅವನ ಐಡಿಯಾ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಹಾಂ, ಏನು ಅನ್ಕೊಬಿಟ್ಟಿದ್ದೀರಿ ನೀವು? ನನ್ನ ಪೆದ್ದ ಅನ್ಕೊಬಿಟ್ಟಿದ್ದೀರಾ? ನನ್ನ ಮಕ್ಕಳನ್ನ ಹೆಂಗಾರು ಮಾಡಿ ತಪ್ಪಾಕ್ಬೇಕು ಅಂದ್ಬಿಟ್ಟು ನೀವು ಮಾಡಿರೋ ಪ್ಲ್ಯಾನ್ ಅಂತ ನಂಗೆ ಗೊತ್ತು. ಇಷ್ಟು ದಿವಸ ಇಲ್ಲದ ಪ್ರೀತಿ ಇವತ್ತೇನು ಇವತ್ತೇನು ಹೇಳು ಬಿಡು. ನನ್ನ ಮಕ್ಕಳನ್ನೂ ಕಳ್ಸೋಕಿಲ್ಲ, ನಾನು ಬರೋಕಿಲ್ಲ. ನನ್ನ ಮಕ್ಕಳು ಬಾರ್ಬಾಗಿರ್ತಾನೆ ನೀವು ನನ್ನ ಮಕ್ಕಳನ್ನ ಎಲ್ಲರೂ ತಪ್ಪಾಕದಂತ ಮಾಡ್ತಿರೋ ಪ್ಲ್ಯಾನ್ ನಿಮ್ಮದು. ಬೇಡ ಬಿಡು, ನಾನು ಬರೋದು ಬೇಡ, ನನ್ನ ಮಕ್ಕಳು ಬರೋದು ಬೇಡ. ಯಾವಾಗ ಬರಬೇಕು ಅನಿಸ್ತದೆ ಬಾಂತ ಮುಗಿಸ್ಕೊಂಬಾ ನೀನು, ಆಯ್ತಾ?
ಏನು ಹಿಂಗೆ ಮಾತಾಡಿದ್ರಿ ನೀವು? ಏನ್ ನೀವೇ ಸರಿಯಾಗಿ ಮಾತ್ಕೊಳ್ತಿರೋರು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವೇ. ಓ, ಏನು ಅನ್ಬಾರ್ದು ಅಂತ ಹಿಂಗೆ ಆಡ್ತಾ ಇದೀರಿ ನೀವು? ಏನು ಮಾಡ್ಬಾರ್ದು ತಪ್ಪು ಮಾಡಿದಳು ನನ್ನ ಮಗಳು? ನೋಡ್ಕೊನಿ ಕಣಕ್ಕೆ, ಅದೇ ಅನುಕಂಪಕ್ಕೆ ಬೆಲೆನೇ ಇಲ್ಲ ಅಂತಾರೆ, ಹಂಗಾಯ್ತು. ಏನೋ ಪಾಪ ಅವಳು ಕಷ್ಟ ಹೇಳ್ಕೊಂಡ್ಲಲ್ಲ, ನನ್ನ ಮಕ್ಕಳು ನೋಡ್ಬೇಕು, ನನ್ಗೆ ಹುಷಾರಿಲ್ಲ ಅಂತ ಅದಕ್ಕೆ ನಂದು ಅದಕ್ಕೆ ಹಿಂಗೆ ಅಂತ ಇದ್ರಿ ನೀವು. ಓ, ನೀವು ಬಿಟ್ಟು ಹೊಂಟೋಗ್ಬಿಟ್ರೆ ಎತ್ತಿರೋಳು ನಾನು ನನ್ನ ಮಗಳನ್ನ ಬಿಟ್ಟುಟಾನೆ ಬಿಟ್ಟುಟಾನೆ ಹೇಳು. ಸಾಕೆ ಸಾಕ್ತೀವಿ ಅವತ್ತಿಂದನೂ, ಅವತ್ತು ಹೊಟ್ಟೆ ಹಿಡಿತೀವಿ, ಇವತ್ತು ಮನೆ ಹಿಡಿಯಕ್ಕಿಲ್ಲ ನಂಗಿಲ್ಲ, ಸಾಕೆ ಸಾಕ್ತೀವಿ ತಿಳ್ಕೊಬಿಡಿ ನೀವು. ಚೆನ್ನಾಗಿ ಮಾತಾಡ್ತಿದ್ರಿ ನೀವೇ, ಏನು ಮಾತಾಡ್ಬಾರ್ದು ಮಾತಂದು ಅಂತವೆ. ಓ, ಸರಿಯಾಗಿ ನೀವು ಸುಮಾರು ಕಲ್ತಿದ್ರಿ ಕಂದ್ಬಿಡಿ.
ನೀವು ಮೊದಲೇ ನನ್ನ ಮಕ್ಳು ಕಂಡ್ರೆ ಆಯ್ತಿತ್ತಿಲ್ಲ ನಿಮಗೆ. ಈಗ ನಾನು ಎತ್ತಿ ಮನ್ಸನ್ನು ಬದಲಾಯಿಸಿ ಮಡಗಿದಿರಿ. ಹೆಂಗೋ ಲತ ಚೆನ್ನಾಗಿದ್ಲು, ಯಾವಾಗ ಮಕ್ಕಳು ಮಗ ಹುಟ್ಟು ಅವತ್ತಿನ ಬದಲಾಗವಳೆ. ಒಂದು ದಿಸ್ಲಾರೆ ವೈಕುಳ ಬಗ್ಗೆ ವಿಚಾರಿಸ್ನಿಲ್ವಲ್ಲ. ಯಾವತ್ತು ಇಲ್ಲಿ ಪ್ರೀತಿ ನೆನ್ನೆಯಿಂದ ಬಂದದೆ ಅಂದರೆ ಇವತ್ತು ಇವಳು ಬಂದವಳೆ, ಇವಳನ್ನ ಹೆಂಗಾರು ಮಾಡಿ ಮಕ್ಕಳನ್ನ ಹೆಂಗಾರು ಮಾಡಿ ಇವಳು ಗಂಟಾಕ್ಬಿಟ್ಟು ಕಳಿಸ್ಬಿಡೋದ, ನನ್ನ ಮಗಳು ಆರಾಮಾಗಿರ್ಲಿ ಅಂತವ. ನನ್ನ ಮಕ್ಳು ಏನು ಏನು ಕಷ್ಟ ಕೊಡ್ತಿದ್ದೋ ನಿನ್ನ ಮಗಳಿಗೆ? ಏನು ಕಷ್ಟ ಕೊಡ್ತಿದ್ದೋ ಹೇಳಿ? ಏನು ಸಣ್ಣ ಮಕ್ಳ ಎತ್ಕೊಂಡು ಅನೌನ್ಸ್ಬೇಕಾಗಿತ್ತ, ತಿಕ್ಕ ತೊಳಿಬೇಕಾಗಿತ್ತು? ಏನು ಕಷ್ಟ ಆಗಿತ್ತು? ನನ್ನ ಮಕ್ಕಳನ್ನ ನನ್ನಿಂದ ದೂರ ಮಾಡಕ್ಕೆ ನೋಡಿದವ್ರು ನೀವು ನಾಳೆ ದಿವಸಕ್ಕೆ ಇನ್ನೇನು ಮಾಡೋಕ್ಕಿಲ್ಲ ಅಂತ. ಯಾವುದೇ ಕಾರಣಕ್ಕೂ ಬೇಡ, ಇರಲಿ ಬಿಡಿ, ಇರ್ಸ್ಕೊಳ್ಳಿ ನಿಮ್ಮ ಮಗಳದು ಎಷ್ಟು ಇಸ್ಕೊಂಡು ಇರ್ಸ್ಕೊಂಡಿರಿ. ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳನ್ನ ನಾನು ದೂರ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಹೆಣ್ಮಕ್ಳು ಗೊತ್ತಾ, ಅವನ ಕಣ್ಣಲ್ಲಿ ಕಣ್ಣೀರು ಸಾಕಬೇಕು. ನನ್ನ ಕಟ್ಕೊಂಡು ಗಂಡನಿಗೆ ಮೋಸ ಮಾಡ್ಬಿಟ್ಟು ಮಕ್ಕಳನ್ನೇ ಬಿಟ್ಟು ಹೋದಳು ಇವತ್ತು. ಇವತ್ತು ಮಕ್ಕಳು ಬೇಕು ಅನ್ಕೊ ಬಂದಳು ಇವಳು. ಅವತ್ತಿಗೆ ಅನಿಸಿತ್ತು ಇವಳಿಗೆ ಹೇಳ್ತಿದ್ರಲ್ಲ, ಅವತ್ತು ನನ್ನ ಮಕ್ಕಳನ್ನ ಬಿಟ್ಟು ಹೋದ್ರೆ ನನ್ನ ಮಕ್ಕಳು ತಬ್ಲಿ ಆಯ್ತವೆ, ಅವ್ರ ಇವ್ರ ಕೈಗೆ ಅವ್ರ ಇವ್ರ ಕಾಲು ಸಂಧಿ ತುರ್ಬಿಟ್ಟು ಹೋಗೋದು ಬೇಡ ಅನ್ನೋದು ಅವತ್ತು ಜ್ಞಾನ ಇರಬೇಕಾಗಿತ್ತು. ಅವತ್ತಿಂದ ಏನಿಲ್ಲ, ಇವತ್ತು ಬಂದವಳೆ ಅಂದರೆ ನಮ್ಗೆ ಗೊತ್ತಿಲ್ವಾ ಇವೆಲ್ಲ ನಿಮ್ಮದೇ ಐಡಿಯಾ ಅಂತ? ಮನೆ ಒಳಗೆ ಹೆಂಗೆ ಸೇರ್ಸ್ಕೊಂಡ್ರಿ ನೀವು, ಹೆಂಗೆ ಸೇರ್ಸ್ಕೊಂಡ್ರಿ ಅಂತ ನಿಮ್ಗೆ ಮಕ್ಳ ಮೇಲೆ ಕಣ್ಣಿದಾವ ಇಲ್ವೋ? ನಮ್ಮ ಮಗಳು ಸಂಸಾರ ಹಾಳಾದದು ಹೆಂಗೋ ಇವ್ನು ಸೇರ್ಸ್ಕೊಂಡ್ರಿ ಅಂತ ಅರಿವು ಇರಬೇಕಾಗಿತ್ತು ನಿಮಗೆ. ಅದು ಬಿಟ್ಟು ನನ್ನ ಮಕ್ಕಳನ್ನ ನನಗೆ ದೂರ ಮಾಡೋ ಸಲುವಾಗಿ ನೀವು ಈ ಪ್ಲ್ಯಾನ್ಗಳ ಮೇಲೆ ಮಾಡ್ಕೊಂಡಿರೋದು ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಂಗೂ ನನಗೆ ನೆನ್ನೆ ಅನುಮಾನ ಬಂತು. ಯಾವಾಗ ನೀವು 16 ಸತಿ ಫೋನ್ ಮಾಡಿ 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 ಇಕ್ಳು ಕರ್ಕಬ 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 ಅಂತ ಅಂತಿದ್ರಲ್ಲ, ಪಕ್ಕದಲ್ಲಿ ಕೂತ್ಕೊಂಡು ನೀವು ಮಾತಾಡ್ತಿದ್ದಂಗೆ ನಂಗೆ ಅರ್ಥ ಆಯಿತು.
ಹಂಗ ಅನ್ಬೇಡಿ, ನಿಮ್ಮ ಕಾಲು ಗಟ್ಕತ್ತೀನಿ, ನಿಮ್ಮ ಕೈ ಮುಗಿತೀನಿ, ಹಂಗೆ ಅನ್ಬೇಡಿ. ಅದು ಏನೋ ಮನ್ಸು ತಪ್ಪು ಮಾಡ್ದಾನೆ ಮರಗಳು ತಪ್ಪು ಮಾಡವ. ಇವಾಗ ಅವತ್ತು ಮಾಡಿರೋ ತಪ್ಪಿಗೆ ಇವತ್ತು ನಾನು ಪಶ್ಚಾತ್ತಾಪ ಪಡ್ತೇವನಿ. ನನ್ನ ಮಕ್ಳು ನನ್ನ ದೂರ ಮಾಡಬೇಡಿ ನಿಮ್ದು ಅಮ್ಮಯ್ಯ.
ಏ ಮುಚ್ಚು ಬಾಯ, ಇವೆಲ್ಲ ನಾಟಕಗಳನ್ನ ನಾನು ಕೊಟ್ಟು ಆಡಕ್ಕೆ ಬರ್ಬೇಡ. ನಿನ್ನ ನಂಬ್ಕೊಂಡು ಪ್ರೀತಿ ಮಾಡಿ ಮದುವೆ ಅದೇ ನಮ್ಮ ಮನೆಯವ್ರ ವಿರೋಧ ಕಟ್ಕೊಂಡು ಕೊಟ್ಟ ಬಹುಮಾನವಾ ಕೊಟ್ಟ ಹೇಳಿ ನೀನು. ನೀನು ಕೊಟ್ಟಿದ್ದ ಬಹುಮಾನ ಸಾಕು. ನೀನು ಅದ್ಗೆಟ್ ಹೋಗೋದಂತಾನೆ ಅವಳನ್ನ ಅದ್ಗೆಟ್ ಸಾಕು ಬಂದಿದ್ದಿಲ್ಲ ನೀನು. ಮೊದಲು ಮನೆ ಖಾಲಿ ಮಾಡಿ ನೀನು. ಓ.
ಅಲ್ಲ, ಏನಾಯ್ತು ಅಂದ್ಬಿಟ್ಟು ಹಿಂಗ್ ಮಾತಾಡ್ತೀರಿ ನೀವು ಕೈಲಿ ಬೈಲಿ ಅಂತ. ಸರಿ ಬಿಡಿ, ಏನಾಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಇದೀರಿ ಅಂತ. ಚೆನ್ನಾಗಿ ಆಡ್ತಿದ್ದೀರಿ.
ನೋಡಿ ಅತ್ತೆ, ನಿಮಗೆ ಇವತ್ತು ಅಲ್ಲಿ ಮೈ ಬೇಕಾಗಿಲ್ಲ. ನಾನು ಬೇಕೇ ಬೇಕು ಅನ್ನೋದಾಗಿದ್ರೆ ಇವಳನ್ನ ಮನೆಯೊಳಗೆ ಸೇರಿಸ್ತಿತ್ತಿಲ್ಲ ನೀವು. ಇವಳು ಮಾತು ಕಟ್ಕೊಂಡು ಇವಳ ಜೊತೆ ಕಳಿಸ್ಬೇಕು ಅಂದ್ಬಿಟ್ಟು ನನ್ನ ಮಕ್ಕಳನ್ನ ನನ್ನ ಇಲ್ದೋದೆ ನನ್ನ ತಲೆಗೆಡ್ಸ್ಬಿಟ್ಟು ನೀವು ನನ್ನ ಮಕ್ಕಳನ್ನ ಬರಂಗೆ ಮಾಡ್ಕೊಳಕ್ಕೆ ಭಾಳ ಪ್ಲ್ಯಾನ್ ಮಾಡಿದ್ರಿ. ಅದು ಸಾಧ್ಯ ಆಗಲಿಲ್ಲ. ನಿಮಗೆ ಕಷ್ಟ ಆಯ್ತದೆ ಅಂದ್ಬಿಟ್ಟು ನನ್ನ ಮಕ್ಕಳನ್ನ ಇತ್ತಾಗ ತಳ್ದಾಕಕ್ಕೆ ನೋಡಬೇಡಿ ನೀವು. ನೀವು ಸಾಕೋದು ಬೇಡ, ನಿಮ್ಮ ಮಗಳು ಸಾಕೋದು ಬೇಡ ನನ್ನ ಮಕ್ಕಳನ್ನ. ನಾನು ಸಾಕಕ್ಕೆ ನಂಗೆ ಗೊತ್ತು, ಸರಿಯಾ? ನಮ್ಮ ಮನೇಲಿ ಜನ ಅವ್ರೇನು ನೋಡ್ಕೊತಾರವರು, ನೀವು ಯಾರೋ ತಲೆಗೆಡ್ಸ್ಕೊಬಿಡಿ. ಲತಾ ನೋಡು, ಕಟ್ಕೊಂಡು ನಿನಗೆ ಮೋಸ ಮಾಡೋಕೆ ನಾನು ರೆಡಿ ಇಲ್ಲ. ಬಾ ಅಂತ ನಾನು ಮುಗಿಸ್ಕೊಂಡು ನೀನು ನಮ್ಮ ಮನೆಗೆ ಬಾ. ಅಲ್ಲಿ ಗಂಟ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಇತ್ತಾಗ ತಲೆನೂ ಹಾಕ್ಮನ್ಕಿಲ್ಲ, ಸರಿಯಾ? ಬರ್ತೀನಿ.
ಅಲ್ಲ ಕಣಪ್ಪ, ನೀನು ಚೆನ್ನಾಗಿ ಮಾತಾಡ್ತೀನಿ ನೀನು. ಓ, ಬರಕಿಲ್ಲ ಅಂದ್ರೆ ಅವೇ ಎರಡು ಮಕ್ಕಳನ್ನ ಉಡ್ಸಿರೋದು ನೀನು. ಇದ್ಯಾರ ಮಗ, ಇದ್ಯಾರ ಮಗ ಅಂತ ಇದ್ ನೋಡಕ್ ಬರಕಿಲ್ಲ ನೀನು, ಇದ್ ನೋಡಕ್ ಬರಕಿಲ್ಲ. ನೋಡ್ಲೇ ನೋಡು, ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತಾನೆ ಅಂತ ನಿನ್ ಗಂಡ. ಅಲ್ಲ, ಅವ ಎರಡು ಮಾತ್ರ ಎತ್ತವನೇ ಇವನು ಇವನು ಇವನ್ ಮಕ್ಳು ಅವು. ಇದ್ಯಾರ ಮಗು ಕಣೆ, ಇದ್ನ್ಯಾಕ್ ನೋಡಕ್ ಬರಕಿಲ್ಲ ನೀನು? ಬಾ ಅಂತ ಮುಗಿಸ್ಕೊಂಡ್ ಬಾ ಅನ್ನಕ್ಕೆ ನನ್ನ ಮನೇಲಿ ಇಟ್ಟಿಲ್ಲ ಕಣಪ್ಪ, ಕರ್ಕೊಂಡು ಹೋಗ್ಬಿಟ್ಟು ತಂದಿ ಬಿಡ್ಬೇಕಾಗಿತ್ತ ನಿನ್ ಮನೆಗೆ. ಯಾವುದೇ ಕಾರಣಕ್ಕೂ ಇಲ್ಲ ತಿಳ್ಕೊಬಿಡು. ನಿನ್ಗೆ ಎರ್ತಿ ಬೇಕಾಗಿತ್ತಾ ಬಾ, ಇಲ್ವಾ ಹೋಗು.
ಒಯ್ತೀನಿ ಹೋಗಮ್ಮವ, ಒಯ್ತೀನಿ ಹೋಗು. ನಮಗೆ ಹಿಂಗೆಲ್ಲ ಡಬಲ್ಗೆ ಮಾತಾಡಕ್ಕೆ ಬರೋಕಿಲ್ಲ. ನಿಮಗೆ ಈ ಥರ ದುರ್ಬುದ್ಧಿ ಕಲ್ತಿದ್ದೀರಿ ಅಂತ ಗೊತ್ತಿತ್ತಿಲ್ಲ. ಲತಾ, ನೀನು ಭಾಳ ನಂಬಿದೆ, ನಿಜಕ್ಕೂ ನೀನು ಈ ಥರ ಮೋಸ್ಕತಿ ಅಂತ ಗೊತ್ತಿತ್ತಿಲ್ಲ. ನನ್ನ ಮಕ್ಕಳು ದೂರ ಮಾಡಕ್ಕೆ ನಿಂತಿದ್ದ ನೀನು. ಬೇಡ ಹೋಗು, ನನ್ನ ಮಕ್ಕಳ ಜೊತೆ ನಾನು ಇರ್ತೀನಿ. ಏನು ದೇಶದಲ್ಲಿ ಏನು ಎರ್ತಿಲ್ದೋದ್ರೆ ಯಾರು ಇಲ್ವಾ? ಎಲ್ಲ ಸತ್ತೋಗಿದ್ದಾರೆ ನಿನ್ ಗುಟ್ಟೆ. ಹೋಯ್ತೀನಿ ಹೋಗು. ಅಲ್ಲ, ಎಲ್ಲಾರೇ ನಿಮ್ಮ ಇಷ್ಟ ನನ್ನ ಇಷ್ಟ ಕಣ್ರಿ. ಹಂಗೆ ಹಿಂಗೆ ಅನ್ಕೊಂಡು ಅಷ್ಟು ಚೆನ್ನಾಗಿದ್ದೋಳು ನೀನು. ಬಾ ಅಂತ ಬಂದಿದ್ದೆ ಬಂದಿದ್ದು ನಿಮ್ಮ ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ನೀನು ಜಗಳ ನಿಂತ್ಕೊತಿದ್ದೀಯೇ. ಅವತ್ತು ನೋಡ್ರಿ ನಮ್ಮ ಅಪ್ಪನ ಬೋದಿದ್ದಿ, ಬಾಯಿಗೆ ಬಂದಂಗೆ ಬೋದಿದ್ದಿ ನಮ್ಮಪ್ಪ. ನಮ್ಮ ಅವನು ನಮ್ಮ ಅಪ್ಪನ ಒಂದು ದಿವಸ ನೀನು ಮಾತಾಡಿದಾರೆ? ಹಾಂ, ಬರೀ ಯುಗಾದಿ ಹಬ್ಬದ ವರ್ಷ ದೊಡ್ಡ ದಿವಸ ಬಾನೆ ಶ್ರೀ ಕೊಡು ಅಂದಿದ್ದಕ್ಕೆ ನೀನು ನಮ್ಮ ಅಜ್ಜಿ ಕೊಟ್ಟೆ, ನಮ್ಮ ಅವ್ವನ್ಗೂ ನಮ್ಮ ಅಪ್ಪನಿಗೂ ಬೋದಿದ್ಯಾ ನೀನು. ಅವೆಲ್ಲ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು?
ಹಾ, ಯಾವಾಗ ಬೈಯಕ್ ಹೋಗಿದೆ? ಇದೊಳ ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ. ನಿಮ್ಮ ಅಪ್ಪ ಕೈಲಿ ಬೈಲಿ ಅಂತ ಮಾತಾಡಿದ್ರೆ, ಎರ್ತಿರ್ ಮಾತಾಡೋದು ಮಾತಾಡಿದ್ರೆ ನಾನು ಮಾತಾಡ್ಸ್ಕೊಳಕ್ ತೀಟೆ ಬಂದಿದ್ದು ನನಗೆ. ಅದಕ್ಕೆ ತೀಟ್ ಬಂದಿದೆ ಹೇಳು, ಹಣೆ ಬಂದದ್ದು ನನಗೆ ಮಾತಾಡ್ಸ್ಕೊಳಕ್ಕೆ.
ಬೇಡ ಕಣವ, ಬೇಡ, ನಿನಗೆ ತೊಂದರೆ ಬೇಡ. ಪಾಪ ನೀನು ಆರಾಮಾಗಿರೋಳು. ನಿಮ್ಮನೆ 3-4 ಎಕರೆ ಜಮೀನು ಅದೇ, ನೀನು ಯಾರ ಮಾತು ಕೇಳಕ್ಕಿಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಇರೋಳು. ಹೋಗಿ ಆ ರಶ್ಮಿ ನೋಡು, ಕೋಟೆ ಅಧಿಪತಿ ಮಗಳು, ಹೆಂಗೆ ನನ್ನ ತಮ್ಮನ ಜೊತೆ ಹೆಂಗೆ ಜೀವನ ಮಾಡ್ಕೊಂಡು ಕಷ್ಟ ಸುಖ ಹೆಂಗೆ ಹೊಂದಾಣಿಕೆ ಮಾಡ್ಕೊ ಹೋದಳು. ಏನು ನಿಮ್ಮಂಗೆ ಆಡಾರ ಏನು ಮಾಡ್ಬಾರ್ದು ಮಡ್ಗಿವಿ ಅಂತ ಅವ್ರಿಗಿಂತನೂ ಆಸ್ತಿ ಬದುಕಟ್ಟಾಯ್ತದ ನಿಮಗೆ? ಏನು ಮಡ್ಗಿರೆ 2 ಎಕರೆ 3 ಎಕರೆ ಜಮೀನು ಮಾಡ್ಕೊ ಔಟಿಂಗ್ ಆಡ್ತಿರಲ್ಲ, ಅವಳು ಹೆಂಗೆ ಆಡಬೇಕು ಲೆಕ್ಕದಲ್ಲಿ? ಹೆಂಗೆ ಅಡ್ಜಸ್ಟ್ ಮಾಡ್ಕೊ ಹೋಗ್ತಿರೋದು ಎಲ್ಲರೂ? ನೀನು ಒಂದು ದಿವಸ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿಲ್ಲ ನೀನು. ಸುಮ್ಮನೆ ಮಾತಾಡ್ತಾಳೆ ನೀನು ಏನೋ ಕಣೆ. ಓಹೋ, ಇವಳು ಸಾಕಾಕಿ ಅದಕ್ಕೆ ತಪ್ಪಾಕಕ್ಕೆ ನೋಡ್ತಾಳೆ, ತಪ್ಪಾಕಕ್ಕೆ ನೋಡ್ಲೆ ಮೀನಾಕ್ಷಿ. ಯಾವತ್ತು ನೀನು ಕೋರ್ಟಲ್ಲಿ ನಿಂತ್ಕೊಂಡು ನಾನು ಮಾನವರೋಧಿ ಕಳ್ದು ಡೈವರ್ಸ್ ತಗೊಂಡು ಹೋದು ಅವತ್ತಿಗೆ ಮುಗೀತು. ನನ್ನ ಮಕ್ಕಳು ನಿಂತಕ್ಕೆ ಬರಂಗಿಲ್ಲ, ನಾನು ನಿಂತಕ್ಕೆ ಬರೋಕಿಲ್ಲ. ಅವೆಲ್ಲ ಕನ್ಸಲು ತಿಳ್ಕೊಳಕ್ಕೆ ಹೋಗ್ಬೇಡ ನೀನು, ಸರಿಯಾ? ನೋಡ್ಲತ್ತ, ನಾನು ಕಟ್ಕೊಂಡು ನಿನ್ಗೆ ಮೋಸ ಮಾಡೋಕ್ಕಿಲ್ಲ. ಹಂಗನ್ಕೊಂಡು ನಾನು ಇಲ್ಲಿ ಬರೋಕ್ಕೂ ಇಲ್ಲ. ನಾನು ಅಂತ ಮುಗಿಸ್ಕೊಂಡು ಗಂಡ ಬೇಕು ಅಂದ್ರೆ ಬಾ, ಇಂಥ ದಿವ್ಸ ಬರ್ತೀವಿ ಅಂದ್ಬಿಟ್ಟು ಸಾಸ ಗಿಸಕ್ಕೆ ಬಿಟ್ಟು ಫೋನ್ ಮಾಡ್ತೀವಿ, ಇಂಥ ದಿವ್ಸ ಕಳ್ಸ್ಕೊಡಿ ಅಂತ. ಇಷ್ಟು ಖುಷಿ ಅಂತ ಕಳ್ಸ್ಕೊಡ್ಲಿ. ಕಷ್ಟ ಆದ್ರೆ ನಿಮ್ಮ ಮನೆ ನೀವು ನೀರು, ಸರಿಯಾ? ಬಲವಂತ ಮಾಡ್ಕೊಂಡು ಹೊತ್ಕೊಂಡು ಹೋಗೋಂಥದ್ದು ಏನೂ ಇಲ್ಲ.
ಏನಾಗ ಮಾತಾಡ್ತಿದ್ಯಪ್ಪ? ಯಾಕೆ ಸುಮ್ಮನೆ ಅವ್ರಂತವ ಏನು ಗಂಟೆ ಇಟ್ಕೊಂಡು ಸಿರೋ ಗಂಟೆ ಓಡ್ ಬಂದಿಲ್ಲ ನೀನು ಗುಟ್ಟೆ? ನೀನು ಹೇಳ್ದಂಗೆಲ್ಲ ಕೇಳಕ್ಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀಯೇ. ಅಯ್ಯ ಹೋಗು, ದೇಶ ಆಗ್ಲಾಗದ ಗೇಕ ಉಂಟಾಳೆ.
ದಿವಸ ಆಗ್ಲಾಗ ಗೇಕ ಉಂಡ್ಲೇಳು, ನಾನು ಬೇಡನ್ನ ಉಂಡ್ಲಿ ಬಿಡಿ, ಆಯಿತು.
ಅಯ್ಯೋ ಮೀನಾಕ್ಷಿ, ಹೋಗು ನಿಮ್ಮ ಮನೆಗೆ, ಅಳ್ಬೇಡ ಸುಮ್ಮನೆ ಯಾಕತ್ತೀಯ?
ಆವತ್ತ ಜ್ಞಾನ ಇರ್ಬೇಕಾಗಿತ್ತು ನಿನಗೆ. ಆ ಮಕ್ಳು ಬಿಟ್ಟು ಹೋಗೋ ಜ್ಞಾನ ಇತ್ತಿಲ್ವಾ? ಇವತ್ತು ಹತ್ರ ಏನು ಪ್ರಯೋಜನ ಹೋಗೋದೇನು ನಿನ್ ಬಂಗಾನಿ ನೋಡಗವ. ಲತಾ, ಹೋಯ್ತೀನಿ ಕಣ್ ಲತಾ. ಸರಿ ಆಯ್ತು, ಹೋಗ್ಬಿಟ್ ಬಾ. ಓ, ಇದು ಏನೋ ಇದು ಕತೆ? ನಾವೇನೋ ಮಾಡಕ್ ಹೋಗಿ ನಮಗೆ ಉಲ್ಟಾ ಹೊಡಿತಲ್ವ? ಅಯ್ಯ, ಸುಮ್ ಕೂತ್ಕಣೆ. ಯಾಕನೆ, ನಾವೇನೇ ಮಾಡಿದವು? ಏನ್ ಮಾಡಿದವು? ಅವನೇ ಬತ್ತಾನ, ಸುಮ್ಕಿರು. ಓಹೋ, ಇಲ್ಲ ಬಂದ್ಬಿಡು. ಎಲ್ಲ ಕೂತಿ ಮಗ ತೊಳ್ಕೊಂಡಿರಕ್ಕೆ ನಾನೇ ಬಂದದೆ. ಓಹೋ, ಪರವಾಗಿಲ್ಲ, ಇವನು ಸುಮಾರಾಗ ಅವನೇ. ಬಂದ್ರು ಬತ್ತಾನ, ಬರ್ದಿರ್ತಾನ ನೋಡೆ. ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಯಾವ ಬುದ್ಧಿ ಕಲ್ತಾನ ನೋಡು. ಓಹೋ, ಅವ್ನ ಮಕ್ಳ ದೂರ ಮಾಡ್ಬಿಟ್ಟಿದ್ವಂತೆ. ಇದ್ಯಾರ್ದಾಗಿತ್ತು? ಇದ್ಯಾರ ಮಗ ಆಗಿತ್ತು ಹೇಳು? ಬಂದಲ್ಲ ಮಗಿನ ಎತ್ಕಂಡ ಅವನ್ಗಳಿಗೆ. ಓ, ಎರಡು ಮಾತ್ರ ಅವ್ನ ಮಕ್ಳು. ಇದ್ಯಾರ ಮಗ? ಇದ್ಯಾರ ಮಗ ಹೇಳು? ಆ ನಿಯತ್ತಿದ ನನ್ನ ಮಗನ್ಗೆ. ಓ, ಸಣ್ಣ ಎತ್ತಿ ಬಿಡೋದು ಇರ್ಲಾಕು. ಅದೆಷ್ಟು ದಿವ್ಸ ಕಟ್ಟಿದ್ದಾನೆ ಇರ್ಲಿ, ತಲೆ ಕೆಡ್ಸ್ಕೊಬೇಡ, ಸುಮ್ಕಿನ ಮಗ ನೀನು. ಆ ಮುಂಡೆ ಅವ್ನು ನೆಗದು ಬಿದ್ದೋಗಂಟ ನೆಮ್ಮದಿಲ್ಲ. ಆ ಮುಂಡೆ ಸಾಯ್ಬೇಕು. ಏನು ರೋಡಲ್ಲಿ ಎಷ್ಟೊಂದು ಬಸ್ಸು ಕಾರ್ ಓಡಾಡ್ತಾವಲ್ಲ, ಮುಂಡೆ ಅವ್ನು ನಿಂತ್ಕೊಳ್ಳಿ ಹೇಳು. ಸಾಯಗಂಟು ನೆಮ್ಮದಿಲ್ಲ ಕಣಾಕು. ಮಕ್ಕಳು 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 ಅಂತ ಅವ ಮೇಲೆ ಜೀವ ಬಿಡ್ತಾನೆ ಇವನು. ಎಂತ ಎಡವಟ್ಟಾಗೋಯ್ತವ. ಥೂ, ನಾನೆಲ್ಲೆಲ್ಲೋ ತೆಗಿ ಮೀನಾಕ್ಷಿ ಯಾಕಾರು ಬಂದು ಅವನ್ ಬರ್ದವ್ರು ಏನೋ ಮಾಡೋದು ನೋಡು. ಎಷ್ಟು ದೂರಂಕರ ಅಂತ ನನ್ನ ಮಗನಿಗೆ. ನೋಡಿ ಮಗ, ನಾನು ಹೇಳ್ತೀನಿ ಕೇಳು. ಯಾವುದೇ ಕಾರಣಕ್ಕೂ ಅವನಂತೂ ದಮಯ ದತ್ತ ಏನ್ಕ ಫೋನ್ ಮಾಡಕ್ ಹೋಗ್ಬೇಡ. ಅವನ ಫೋನ್ ಮಾಡಿದ್ರೆ ಮಾತಾಡು, ಇಲ್ವಾ ಸುಮ್ಮನೆ ಇರತ್ ಕಲಿ. ನೀನೇನಾರು ಫೋನ್ ಮಾಡಿದ್ರೆ ಹೆಚ್ಕತಾನೆ ಮಗ, ಸರಿಯಾ? ಏನು ಸೀಮ್ ಮಕ್ಕಳು ಹುಡ್ತೀನಿ ನಂಗೆ ಅರ್ಥನಲ್ಲ. ಈ ಮಗ ಯಾರನ್ನೇ? ಅವನದಲ್ವಾ? ಬಂದಲ್ಲ ಮಾರಯ್ಯ. ಆ ಮಗಿನ ಕಡೆ ತಿರುಗಿ ನೋಡಿಲ್ಲ. ನಾನು ನೋಡ್ತೇನೆ ಅವನ್ನ. ಆ ಮಗಿನ ತಿರುಗಿ ನೋಡಿವಲ್ಲ ಅವನು. ಅವ್ನು ಯಾವ ಅಪ್ಪ ಅವನು? ಹಾ, ಅವ ಎರಡಕ್ಕೆ ಮಾತ್ರ ಅಪ್ಪ. ಇದಕ್ಕೆ ಅಪ್ಪ ಅಲ್ಲ ಅಲ್ವಾ? ಜನ್ಮಕ್ಕೆ ಬೆಂಕಿ ಕಳ್ಸ್ಬಿಟ್ಟಿದ್ರೆ ಆಯ್ತಿತ್ತು. ಕಳ್ಸ್ಬಿಟ್ಟಿದ್ರೆ ಸಾಕ್ತಿತ್ತಿಲ್ವ ಅವಳು? ಇವನೇ ಸಾಕ್ಬೇಕು. ಏನು ಕೋಟಿಗಟ್ಟಲೆ ಸಂಪಾದನೆ ಮಾಡ್ಯಾರ ಅಪ್ಪ ಅವ್ರು, ಹೂವು ಎಲ್ಲ ಮಾಡ್ಮಡ್ಗೋರಲ್ಲ ನೋಡಿ. ಎಷ್ಟು ಮಟ್ಟಿಗೆ ಹೇಳ್ತಾನೆ. ಅವ್ರ ಅಪ್ಪನಿಗೆ ಇಂತಿರಿಕ ಮಾತಾಡ್ಬಿಟ್ಟಂತೆ ನೀನು, ಇವ್ನಿಗೆ ಉರತ್ಕೊಬಿಡ್ತಂತೆ. ಅದಕ್ಕೆ ಹೇಳೋದು, ಗಂಡಗೆ ಸೀ ತೋರ್ಬೇಡ, ಗಂಡನಿಗೆ ಗುರ್ತು ತೋರಿಸ್ಬೇಡ, ಮಕ್ಳು ಸೀ ತೋರ್ಬೇಡ ಅಂತ. ಅವತ್ತು ಹೇಳಿಕೆ ನಮ್ಮ ಅಪ್ಪ ಹಿಂಗೆ ಮಾತಾಡ್ದ, ಹಂಗೆ ಹಿಂಗೆ ಅಂತ ಅವ್ನಿಗೆ ಅವ್ರ ಅಪ್ಪಗೆ ಬೈತಿದ. ಇವತ್ತು ನಿನಗೆ ಬೈತಾವನೆ. ಅವ್ರವ್ರದ್ದು ಅಂದ್ರೆ ಅವ್ರಿಗೆ ಹೆಚ್ಚು ಕಣವ ಯಾವತ್ತುವೇ. ಅದಕ್ಕೆ ಹೆಂಗಿರ್ಬೇಕು ಹಂಗಿರೋದು ಕಲಿ ಅಂದಿದ್ ನೀನು. ಕುಣಿತೀಯ ನೀನು, ಅವ್ನು ಆಡ್ತಾನೆ ಅಂದ್ಬಿಟ್ಟು ಏನಾರು ಮಾಡ್ಕೋಗ್ರ ನನ್ಗೇನು ಮಗ? ನಾನು ಹೇಳೋದು ಕೇಳು. ಅವನಾಗ ಅವ್ನು ಬರೋ ಗಂಟ ಫೋನ್ ಮಾಡಬೇಡ. ಫೋನ್ ಮಾಡ್ತಾ ಕೇಳಿದ್ರೆ ಊಟ ಆಯ್ತಾದ್ರೆ ಹ್ಞೂ ಊಟ ಆಯ್ತು ಅಷ್ಟೇ. ಇನ್ನೇನು ಹೆಚ್ಚಿಗೆ ಏನು ಅನ್ಬಿಟ್ಟು ಮಾತು ಏನು ಮಾತಾಡಿ ಇರು. ವರ್ಷ ಆ 9 ತಿಂಗಳಾದ್ರೆ ವರ್ಷಕ್ಕೆ ಹೋಗು. ಸುಮ್ಕಿರು. ಅಷ್ಟೊತ್ತಿಗೆ ಬತ್ತಾನ ಅವನೇ. ಎದ್ರಕಬೇಡ, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಕತೆ ಆ ಒಳ್ಳೆ ಕೆಲಸ ಆಯ್ತು. ಕರ್ಕ ಬರಕ್ಕಿಲ್ವಂತ ಐಕ್ಲ ಕರ್ಕ ಬರ್ದಾರ ಇರ್ಲಿ ಬಿಡ್ನೆ. ಏನು ಇಟ್ಟು ಪಟ್ಟೆ ಗೊತ್ತಿತ್ತಾ? ಇಲ್ಲ ಅವಿಂದ ಹಚ್ಕೊಂಡು ಏನು ಅನ್ಪಡಿ ನಡೆಸ್ತಿದ್ವ ವೈಕ್ಲು? ಬಂದ್ರೆ ನಮಗೆ ಕೆಲಸ, ಬಟ್ಟೆ ಒಗಿಬೇಕು, ಬರೆ ಒಗಿಬೇಕು, ಊಟಕ್ಕೆ ಇಕ್ಬೇಕು. 16 ಸತಿ ತಿಂತವೆ ತಟ್ಟೆಯ. ಏನು ತಿಂದು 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 ಎಡುತ್ತವೆ ಪಾತ್ರೆ ಬೆಳಗವೆಲ್ಲನೆ. ಯಾಕೆ ಬೇಕು? ಅವನೇ ಇರ್ಸ್ಕೊಳ್ಳಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.